ಯಮ್ಮ, ಅಡಿಗೆ ಆಯತನಮ್ಮ, ಹೊಟ್ಟೆ ಹಸ್ದೈತೆ, ಉಂಬಕ್ಕಿಕ್ಕು. ಓಹೋಹೋಹೋಹೋ, ಈ ಹುಡುಗಂದೊಂದು ದಿನ ಇಷ್ಟೊತ್ತಿಗೆ ಹೊಟ್ಟೆ ಸಿಲ್ಲದ್ದು ಇವತ್ತು ಹಸಿತೈತಿ. ಬಾಡ್ನೆಸ್ರು ಒಂದಿಕ್ಕಿ ಕೋಳಿ ಸಾರು ಮಾಡಿದಿ, ಇವ್ನಿಗೆ ಹೆಂಗ್ ಹಾಕಾಯ್ತು. ಆಲೆನ ರಪ್ನುಂಬಕ್ಕಿಕ್ತಾರೆ. ತಡಿ ಒಂದ್ರ ಒಟ್ಟು, ಇನ್ನೊಂದು ಕುದಿ ಬೇಯ್ಲಿ. ಹೊಟ್ಟೆ ಹಸ್ದೈತ್ ನಂಗೆ. ಯಮ್ಮ, ಮೊಟ್ಟೆನಾದ್ರೂ ಹಾಕ್ಯಂಡ್ ಕೊಡಮ್ಮ, ತಿಂತೀನಿ. ಇಲ್ಲ ಅಂದ್ರೆ ಈರಿ ಸುಟ್ಕೊಂಡ್ ಕೊಡು, ಉಪ್ಪು ಖಾರ ಹಾಕ್ಕೊಂಡು. ತೆಗೆದು ಕುಟ್ಟಿರಿ ಇವಾಗ, ಮುಷ್ಣಿಯವ್ರಿಗಾಗ್ಬೇಕು. ಈರಿ ಹಾಕ್ಯಂಡ್ ಕೊಡ್ಬೇಕಂತೆ, ಮೊಟ್ಟೆ ಬೇಸ್ಕೊಂಡ್ ಕೊಡ್ಬೇಕಂತೆ. ಇನ್ನೊಂದ್ ಕ್ಷಣ ತಡಿಯ. ಇನ್ನೇನು ಆಲೆ ಕುದಿಯತ್ತೈತೆ. ಉಂಬಿನ್ ಸುಮ್ಕಿರು ಒಂದೇ ಸಲಿನ. ತಿರ್ಗಾ ಮೊಟ್ಟೆ ಈರಿ ತಿಂದ್ರೆ ಉಂಬಕ್ ಸೇರಲ್ಲ.
ಅಯ್ಯ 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 ಅಯ್ಯ, ಇದ್ಯಾಕೆ ಅಮ್ಮಣ್ಣಿ ಆ ಹುಡುಗನ್ ಹಂಗೇನ ಉರ್ಕಂಡ್ ತಿಂತ್ಯ? ಯಾಕೆ ಹಂಗ್ ಬೈತಿದ್ಯಾ? ಹ, ಏನ್ ಮಾಡ್ದ ಹುಡುಗ?
ಅಜ್ಜಿ, ನೋಡಜ್ಜಿ, ಮತ್ತೆ ಅಮ್ಮ ಇನ್ನ ಇವತ್ತು ಕೋಳಿ ಸಾರಲ್ವೇ ನಮ್ಮ ಮನೆಗೆ, ಈರಿ ಸುಟ್ಕೊಂಡ್ ಕೊಡವ, ಇಲ್ಲಾಂದ್ರೆ ಮೊಟ್ಟೆ ಬೇಸ್ಕೊಂಡ್ ಕೊಡಮ್ಮ ಅಂತ ಹೇಳ್ತಾ ಇದ್ದೀನಿ. ಮೊಟ್ಟೆ ಬೇಸ್ಕೊಡೋದೇನ್ ಬ್ಯಾಡ, ಅದೇ ಕೋಳಿ ಕೊಯ್ದ ಒಳಗಿರ್ತಾವಲ್ಲ ಅಜ್ಜಿ, ಸಣ್ಣ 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 ಮೊಟ್ಟೆ, ಅವನ್ನ ಹಾಕ್ಯಂಡ್ ಕೊಡಮ್ಮ, ತೆಟ್ಟೆಗೆ ತಿಂತೀನಿ ಅಂತ ಹೇಳ್ತಾ ಇದ್ದೀನಿ. ಇವ್ ಅಮ್ಮ ಎದ್ದಿದ್ದು ಉಂಬಕ್ ಸೇರಲ್ಲ, ಸುಮ್ಕಿರು, ಆಮೇಲೆ ಒಂದೇ ಸಲಿ ಉಂಬಿವಿಂತೆ ಅಂತ ನೋಡಜ್ಜಿ ಮತ್ತೆ. ಅಜ್ಜಿ, ಅಜ್ಜಿ, ಈರಿ ಸುಟ್ಕೊಂಡ್ ಕೊಡಜ್ಜಿ, ತಿಂತೀನಿ.
ಏ ಅಮ್ಮಣ್ಣಿ, ಆ ಹುಡ್ಗ ಈರಿ ಕೇಳ್ತಾ ಇದ್ದಾನೆ, ಈರಿ ಐದವೇನೆ, ಸುಟ್ಕೊಂಡ್ ಕೊಡ್ತೀನಿ.
ಇಲ್ಲ ಕಣತೆ, ಆಗಲೇನೆ ಹಾಕ್ದೆ ಸಾರ್ನಾಕಿ. ಹ್ಞೂ, ಏ ತಡಿ ಒಂದ್ರ ಒಟ್ಟು, ಇನ್ನೊಂದ್ ಸಣ ಅಂತ ಅಡಿಗೆ ಹಾಕೈತೆ, ಒಂದೇ ಸಲಿ ಉಂಬ್ತಾನೆ. ತಿರ್ಗಾ ಮೊಟ್ಟೆ ಈರಿ ಅದು ಇದು ತಿಂದ್ರೆ ಇವ್ನ ಆಮೇಲೆ ಉಂಬಲ್ಲ. ಹ್ಞೂ, ಸುಮ್ಕಿರತ್ತೆ, ಒಂದೇ ಸಲಿ ಉಂಬ್ತಾನೆ.
ಹ್ಞೂ ಕಣ ಪಾಪ, ಇವೆಲ್ಲ ತಿಂದ್ರೆ ಬಾಯೆಲ್ಲ ಹೊಲ್ಸದಂಗ ಆಕೈತಿ, ಉಂಬಕ್ ಸೇರಲ್, ಸುಮ್ಕಿರು, ಒಂದೇ ಸಲಿನ ಹೊಟ್ಟೆ ತುಂಬಾನ ಉಂಬಿವಿಂತೆ. ಇವತ್ತು ಕೋಳಿ ಸಾರಲ್ವೇನೋ ಪಾಪ. ಹ್ಞೂ, ಸುಮ್ಕಿರು, ರಪ್ನ ಉಂಬಿವಿಂತೆ. ಹ್ಞೂ, ಏ ಅಮ್ಮಣ್ಣಿ, ಹೋಗೆ, ಕುದಿಯತ್ತಿರ್ಬೇಕು, ಹೋಗು, ಮುದ್ದೆ ಗಿದ್ದೆ ಮಾಡೋ ಹೋಗ್ ರಪ್ನ.
ಇಲ್ಲ, ಆಲೆನ ಮುದ್ದೆ ಕಟ್ಟಿದೀನಿ ಕಣತೆ, ಮುದ್ದೆನು ಅನ್ನ ಆಗೈತೆ, ಸಾರುನು ಬೆಂದೈತೆ, ಏನೊಂದ್ ಸೆಣ ಬೇಯ್ಬೇಕಾಗಿತ್ತು, ಹಂಗೆ ಕೆಂಡದ ಮ್ಯಾಕ್ ಬಿಟ್ಟು ಬಂದಿದ್ದೀನಿ. ಹ್ಞೂ ಯಮ್ಮೋಯ್, ಮತ್ ಉಂಬಕ್ಕಿಕ್ಕೆಂಡ್ ಕೊಡು, ಬೆಂದೈತೆ ಅಂತ ಹೇಳ್ಚಲ್ಲ. ಅಯ್ಯ ಅಯ್ಯ ಅಯ್ಯ, ಆತು, ಹೋಗ, ನಿಮ್ಮ ಅಪ್ಪನ್ ಕರ್ಕೊಂಬ ಹೋಗ, ಹೋಗಿ. ಯಾ ಇಬ್ರು ಕೊಂಡು ಉಂಬಿವಿಂತ್ರಿ, ಓಡೋಗು, ನಿಮ್ಮ ಅಪ್ಪನ್ ಕರ್ಕೊಂಬ. ಹ್ಞೂ, ಹೋಗು. ಅವ ಅಪ್ಪ ಎಲ್ಗೋಯತೋ ಏನೋ, ಹುಡಿಕೊಂಡು ಹೋಗ್ತೀನಿ ಈಗ. ನಾನು ಹೋಗಲ್ಲ, ನಂಗೆ ಒಬ್ನಿಗೆ ಉಂಬಕ್ಕಿಕ್ಕೆಂಡ್ ಕೊಡು.
ಏ ಪಾಪ ಹುಡುಗಪ್ಪ, ನಿಮ್ಮ ಅಪ್ಪ ಯಾವ ಹಸ್ಕಂಡವ್ನಿ, ಎದ್ದಾಗ್ಲಿಂದ ಉಂಡಿಲ್ಲ ಕೋಳಿ ಸಾರು ಅಂತಾನ. ಹೋಗು, ಇಲ್ಲೇ ಎಲ್ಲ ಹೊರಗಿರ್ತಾನೆ, ಕೂಕೊಂಡಿರ್ತಾನೆ, ಕರ್ಕೊಂಬ ಓಡಗಪ್ಪ.
ಓ, ಬರೀ ಎಲ್ಲರೂ ನನ್ಗೆ ಹೇಳ್ರಿ, ಹೋಗ ಅಪ್ಪನ್ ಕರ್ಕಂಬ, ಅಪ್ಪನ್ ಕರ್ಕಂಬ ಅಂತಾನ. ಸರಿ ಆತು, ಹೋಗ್ ಕರ್ಕೊಂಬರ್ತೀನಿ. ರಪ್ನ ಉಂಬಕ್ಕಿಕ್ಲಿಲ್ಲ ಅಂದ್ರೆ ಅಷ್ಟೇ ನೋಡು.
ಹ್ಞೂ, ಸರಿ ಆತು. ನಿಮ್ಮ ಅಪ್ಪಯ್ಯನ್ ಕರ್ಕೊಂಬ, ಹಂಗೆ ನಿಮ್ಮ ತಾತ ಎಲ್ಲ ಇದ್ರೆ ಆಯಪ್ಪನು ಕರೆದು ಬಾ. ಎಲ್ಲರೂ ಸೇರಿ ಕುತ್ಕೊಂಡು ಉಂಬನ. ಓಡೋ, ಕರ್ಕೊಂಬ ಹೋಗೋಗಿ. ಅಮ್ಮಣಿ, ಸುಶೀಲಮ್ಮ, ಸಾರಿಗೆ ಉಪ್ಪು ಖಾರ ಎಲ್ಲ ನೋಡ್ದೇನೆ ಮರಿದಂಗೆ. ಹಂಗೇನ ಒಂದಿಟ ಉಪ್ಪುನು ಮೆಣಸಿನ್ಕಾಯಿನು ನೀವುಳು ಸಾಕು. ಕಣ್ಣೆಸ್ರು ಕಾಲ್ದೋಳ ಹಾಕೈತೆ, ಹಾಕೋಗ್ ಹೋಗಿ.
ಏ, ಎಲ್ಲ ಮಾಡಿದೀನಿ ಕಣತ್ತೆ ಆಲೇನ. ಇನ್ನೇನ್ ಬೆಂದೈತೆ. ಆ ಹುಡುಗನು ಅವ್ರ ಅಪ್ಪಯ್ಯಗೂ ಅವ್ರ ತಾತಗೂ ಇಕ್ಕಿ, ನಾವು ಇಕ್ಕೊಂಡು ಉಂಬನ್ ಸುಮ್ನಿರ್ ಅಪ್ಪನ. ಹೊಟ್ಟೆ ಹಸ್ತೈತ್ ನಂಗೂನು. ಯಪ್ಪ, ಮತ್ತೆ ನಿಂಗೆ ನಿನ್ ತೆಟ್ಟಕ್ಕೆ ಮೊಟ್ಟೆ ಬಿದ್ರೆ ನಂಗೆ ಕೊಡ್ಬೇಕು, ಸರಿನಾ?
ಏ ಪಾಪ, ನಿನಗೆ ಮೊಟ್ಟೆ ಬೇಕೋ, ಈರಿ ಬೇಕೋ, ಲುಲ್ಮೆಕಾಯಿ ಬೇಕೋ, ಏನು ಬೇಕು ಹೇಳು, ಎಲ್ಲ ನಾನು ಕೊಡ್ತೀನಿ. ಹಾಂ, ನೀನು ನನ್ನ ಮಗ ಕಣೋ ಮಂಜ, ಎಲ್ಲ ಕೊಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಆಯಿತಾ? ಮೊಟ್ಟೆ ತಿನ್ನು, ಹಾಂ, ಈರಿ ತಿನ್ನು, ಎಲ್ಲ ತಿನ್ನು, ಎಲ್ಲ ನಿನಗೆ.
ನೋಡ್ದೇನೆ ಅಮ್ಮಣ್ಣಿ, ಹಾ, ಕುಡ್ದಿರೋದ್ ನೋಡ್ ನಿನ್ ಗಂಡ ಹೆಂಗ್ ಕುಡ್ದೇವ್ನಿ. ಕಂಠ ಪೂರ್ತಿ ಕುಡ್ದು ಮಾತೇ ಹೊಳ್ತಿಲ್ಲ ಅರೇ ಇವತ್ತು. ಇವತ್ತು ಬೇರೆ ಬಾಡ್ನೆಸ್ರಲ್ವೇ, ಅದಕ್ಕೂ ಒಂದಿಟ್ಟು ಜಾಸ್ತಿನೇ ಕುಡ್ದೇವ್ನಿ. ತೊದ್ಲು ಸೆಳಿತಾ ಇದೆ ನೋಡ್ ಮಾತ್ನ. ಹಾ, ಯೋಟ್ ಹೇಳಿದ್ರು ನಿನ್ ಗಂಡಕ್ ಬುದ್ಧಿ ಬರಲ್ಲ ಹೇಳು.
ಅಯ್ಯೋ ಅಯ್ಯೋ, ಆಟ ಆಟ ಬಿಡತ್ತೆ ಅತ್ತ. ನಾನು ಹೇಳಿ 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 ಹಾಳಾಗ್ ಹೋಗಿದ್ದೀನಿ. ಯಾಕ ಸುಮ್ಕಿರು, ಅಯ್ಯಪ್ಪ ಬಂದಾಗ ತಿರ್ಗಿ ನಾವು ಗಲಾಟೆ ಮಾಡೋದು, ಉಮ್ದಂಗ ಅಯ್ಯಪ್ಪ ಎದ್ದೋಗೋದು. ಸುಮ್ಕಿರು, ಯಾಕ್ ಬೇಕು, ಹೆಂಗನ ಮಾಡ್ಕೊಂಬಿ.
ಓ, ಏನು ಅತ್ತೆ ಸೊಸೆ ಏನೋ ಜೋರಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ? ಏ, ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದೀರಾ? ಮಂಜಣ್ಣ ಬಂದು ನನ್ನ ಮಗ, "ಅಪ್ಪ, ಊಟ ರೆಡಿಯಾಗಿದೆ, ಬಾರಪ್ಪ ಊಟ ಮಾಡು" ಅಂತ ಕರೆದ. ಅದಕ್ಕೆ ಬಂದೆ ನಾನು. ಹಾಂ, ಏ ಸುಶೀಲಾ, ಹೋಗಿ ಉಂಬಾಕಿ ಕೆಂಬ, ಉಂಬೇಕು, ಹೊಟ್ಟೆ ಹಸಿತೈತೆ. ನನಗೂ ನನ್ನ ಮಗುಗೂ ಇಬ್ರಿಗೂ ಇಕ್ಕೆಂಬ ಉಂಬಾಕಿ.
ತಡಿಯಲ್ಲ ಸೀನಪ್ಪ, ಅದೇನ್ ಬಂದನೆ ಆಲೆನ ಉಂಬಕ್ಕಿ ಕೆಂಬ ಅಂತ ಅಂದ್ರೆ ಇಕ್ಕೆಂಬತ್ತಾಳ ತಡಿ.
ಯಾಕಮ್ಮ ನನ್ನ ಮೇಲೆ ಹಂಗ್ ರೇಗ್ಕೊಂಡು ಮಾತಾಡ್ತೀಯ? ಸಿಟ್ಟು ಮಾಡ್ಕೋಬೇಡ. ಇವತ್ತು ಬಾಡ್ನೆಸ್ರು ನಮ್ಮ ಮನೆಗೆ, ನೆಮ್ಮದಿಗೆ ಮನ್ನ ಮಕ್ಕಳೆಲ್ಲ ಕೂತ್ಕೊಂಡು ಊಟ ಮಾಡೋಣ. ಹೋಗು, ನೀನು ಇಕ್ಕೆಂಬ ಹೋಗು, ಇಲ್ಲ ಸುಶೀಲ್ ಹೇಳು ಉಂಬಾಕಿ ಇಕ್ಕೆಂಬ. ಏಯ್ ಸುಶೀಲ, ಹೋಗು ಉಂಬಾಕಿ ಇಕ್ಕೆಂಬ. ನನ್ನ ಮಗ ಮಂಜಣ್ಣಗೆ ಮೊಟ್ಟೆ, ಈರಿ, ಮೆತ್ತಂದು ಪೀಸ್ ಎಲ್ಲ ಹಾಕ್ಯಂಬ. ನನಗೆ ಬೇಕಾದ್ರೆ ಮೂಳೆ ಹಾಕ್ಯಂಬ, ಬೇಡ ಅಂಬಲ್ಲ. ನನ್ನ ಮಗುಗೆ ಮಾತ್ರ ಮೆತ್ತಂದು ಪೀಸ್ ಹಾಕ್ಯಂಬರ್ಬೇಕು. ಹೋಗಿ ಇಕ್ಕೆಂಬ, ಹೋಗಿ ಊಟನ.
ಗಮ್ಮಂತನ ಹಂಗೇನ ಕುಡ್ದು. ಏಯ್ ಕುಕ್ಕಳ ಪಾಪ, ಮಂಜಣ್ಣ, ಇಬ್ರು ಕುಕ್ಕಳ್ರಿ. ಅಪ್ಪಯ್ಯ ನೀನು ಇಬ್ರು ಕುಕ್ಕಳ್ರಿ. ಇಕ್ಕೆಂಬತ್ತಾಳ ಅಮ್ಮ ಉಂಬಕ್ಕಿ.
ಮಂಜ, ಕುಗಳ, ಇಲ್ಲೇ ಕುಗಳ. ಇಬ್ರು ಅಕ್ಕಪಕ್ಕ ಇಬ್ರು ಕುಕಮನ, ಕುಕ ಉಂಬ. ಏ ಸುಶೀಲ, ತಗೊಂಬಾರೆ, ಉಣ್ಬೇಕು, ಹೊಟ್ಟೆ ಹಸಿತೈತೆ ರಪ್ನ.
ಇದ್ಯಾಕೆ ಹುಡುಗಗ್ ಬರೀ ಅನ್ನ ಇಕ್ಕಿದ್ಯಾ? ಯಾಕೆ ಮುದ್ದೆ ಉಂಬಲ್ವ ಅವನು?
ನಂಗೂ ಮುದ್ದೆ ಬೇಕು, ಬರೀ ಅಮ್ಮ ಅನ್ನ ಇಕ್ಕೆ ಮುಂದೈತೆ.
ಆಗ ಹೇಳೆ, ಮುದ್ದೆ ಉಂಬ್ತಾನಂತ ಹುಡುಗನು, ಇಕ್ಕೆಂಬ ಹೋಗ ಅವನಿಗೂ ಮುದ್ದೆನ.
ಈಗಲೇ ಮಂಜ, ಇವತ್ತೆಲ್ಲ ಎಡಗಡೆ ಮಗಲ ಎದ್ದಿದ್ಯಾ? ಗುಣಿ ಗುಣಿ ಗಟ್ಟಿಸ್ದಂಗ ಆಕೈತ್ ನೋಡು. ಈಟೊತ್ತಿನ ತಕ್ಕಂಗ ನೀ ಮುದ್ದೆ ಬೇಡ ಮುದ್ದೆ ಬೇಡ, ನಾನು ಉಂಬಲ್ಲ ಅಂತ ಹೇಳಿ ಅನ್ನ ಇಕ್ಕೆಂಬತ್ತಾರೆ, ತಿರುಗಿ ಮುದ್ದೆ ಬೇಕು ಅಂತಿದ್ಯಾ? ಬಡಿತೀನಿ ಅತ್ತನ ತಕೊಂಡು. ಸುಮ್ಮ ತಿಂದ್ ಎದ್ದೋಗೋದ್ ಬಿಟ್ಟು ಇಲ್ದವ್ ಲಾ ಹೊಡಿತಿದ್ದೀರ ಇಬ್ರು.
ಓ, ಯಾಕಮ್ಮ, ಯಾಕೆ ಹಿಂಗೆ ಜೋರಾಗಿ ಮಾತಾಡ್ತಿದ್ಯಲ್ಲ? ನಿಧಾನಕ್ಕೂ ಮಾತಾಡು ಕಂಡೇವ್ರೆ. ಹಾ, ಜೋರಾಗಿ ಬಾಯಿ ಮಾಡ್ತಾಳೆ ಯಾಕ ನನ್ನ ಮಗನ ಮೇಲೆ? ನಿಧಾನಕ್ಕೂ ಮಾತಾಡಮ್ಮ.
ಏಯ್ ಏಯ್ ಸೀನಪ್ಪ, ನಿಂಗೊಂದಿಟ್ ಮಾನ ಮರ್ಯಾದೆ ಐತೆ ಅಂದ್ಲ? ಹಾ, ಈಟೊತ್ತಿನ ತಕ ಶುದ್ಧವಾಗಿದ್ದನು, ಈಗ ಉಂಬ ಟೈಮಾಗೆ ಹೋಗಿ ಕುಡ್ಕಮ್ಮ ಇದೆಯಾ ನೋಡು. ಮಾತೇನೋ ಒಂದು ನೆಟ್ಟಗ್ ಮಾತಾಡ್ತೀಯ, ಬರೇ ತೊದ್ಲು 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 ಮಾತಾಡ್ಕೊಂಡು ನ್ಯಾಯವಾಗಿ ಇರಕ್ಕಾಗಲ್ವೇ ನಿನ್ಗೆ? ಈಗ ನೋಡು, ಉಸ್ರು ಬಿಡ್ದಂಗೆ ಸುಮ್ಮನೆ ಉಂಡ್ರೆ ಸರಿ, ಇಲ್ಲಾಂದ್ರೆ ನೋಡು ಬಾಯಿಗೆ ಬಂದಂಗೆ ಬೈದು ಬಿಡ್ತೀನಿ. ಉಣ್ಣ ಸುಮ್ಮನೆ. ಕೋಳಿ ಸಾರು ಮಾಡ್ಯವ್ರೆ, ಬಾಡ್ನೆಸ್ರು ಮಾಡ್ಯವ್ರೆ, ಮುತ್ ನಂಗೆ ಹೊಟ್ಟೆ ತುಂಬ ಉಂಡು ಎಲ್ಲನ ಒಂತ ಮನಿಕೆ ಮನ ಅಂಬಲ್ಲ, ಯಾಕ ಲಾ ಹೊಡಿತಾನೆ?
ಯಮ್ಮ, ಹಂಗ ಕಣಮ್ಮ, ಆ ಹುಡುಗ ಮುದ್ದೆ ಉಣ್ತೀನಿ ಅಂತಂದ್ನಲ್ಲ, ಅದಕ್ಕೆ ಮುದ್ದೆ ಇಕ್ಕೆಂಬಾರಿ ಅಂತ ಹೇಳ್ದೆ ಅಷ್ಟೇ. ನಾನು ಬೇರೆ ಹೇಳಿದ್ದೆ ನಿನಗೆ? ಏನು ಹೇಳಿಲ್ವಲ್ಲ. ಹೆಂಗಾರ ಮಾಡ್ಕೊಳ್ರಮ್ಮ, ನೀವಿಬ್ರು ಅತ್ತೆ ಸೊಸೆ ಸೇರ್ಕೊಂಡು ನನ್ನ ನನ್ನ ಮಗನೂ ದೂರ ಮಾಡ್ತಾ ಇದ್ದೀರಿ ಯಾಕೋ. ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ರಿ, ನಾನೇನು ಹೇಳಲ್ಲ. ಯಾಕಂದರೆ ಯಮ್ಮ, ನಾನು ಮಾತಾಡಿದ್ರೆ ತಪ್ಪಾಗ್ತದೆ ಈಗ. ಯಾಕಂದ್ರೆ ಒಂದಿಷ್ಟು ಕುಡ್ದಿದ್ದೀನಲ್ಲ, ನನ್ನ ಬೆಲೆ ತೂಕ ಇಲ್ಲ ಈ ಮನೆಗೆ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ಏಯ್, ಅನ್ನನೇ ಉಣ್ಣ ಸಾಕು, ನೀನು ಮುದ್ದೆ ಏನು ಬೇಡ.
ನೋಡ್ದೇನತಿ, ನೋಡ್ದೇನತಿ, ಎಂತ ಮಾತಾಡ್ತಾನೆ ಯಪ್ಪ? ಹಾ, ಇವನು ಯಪ್ಪನ ಮಗನನ್ನು ನಾವು ದೂರ ಮಾಡ್ತಾ ಇದ್ದೀವ ಮನೆಯಿಂದನ. ಎಸಟೆ ಕೋಳಿ ಕೊಯ್ಸ್ಕೊಂಬಂದೇವ್ನಿ ಅಂತಾನ, ಅಚ್ಚುಕಟ್ಟಾಗಿ ಅಡಿಗೆ ಮಾಡಿ ಇಕ್ಕಿದೀವಿ. ಉಂಬಲಾರ್ದನ ಕುಡ್ದು ಬಂದು ಏನೇನ್ ಮಾತಾಡ್ತಾನ ನೋಡತ್ತೆ ಈ ಅಪ್ಪ.
ಸುಮ್ನಿರ ಅಮ್ಮಣ್ಣೆ ಅತ್ತ, ಅವನು ಆಡ್ತಾನೆ ಅಂದ್ರು ನೀನು ಹಂಗೆ ಆಡಿರಿ. ಸುಮ್ಕಿರತ್ತ, ಕುಡ್ದು ಬಂದವ್ ನೋಡು, ಅದಕ್ಕೆ ಹಂಗೆ ಮಾತಾಡ್ತಾನ ಅಷ್ಟೇನ. ಸುಮ್ಕಿರು, ಉಂಡ್ ಎದ್ದೋಗ್ ಮನಿ ಕೆಂಪ ಸುಮ್ನೆ.
ಯಮ್ಮ, ನೋಡಮ್ಮ, ನಂಗೂ ಮಾನ ಮರ್ಯಾದೆ ಐತೆ. ನಾನು ಏನು ಮಾನ ಮರ್ಯಾದೆ ಬಿಟ್ಟಿದ್ದು ನನ್ನ ಮಗೇನಲ್ಲ. ಹಾಂ, ನೀವಿಬ್ರು ಅತ್ತೆ ಸೊಸೆ ನನ್ನೇನು ಮರ್ಯಾದೆ ತೆಗಿಬೇಡ್ರಿ ಹಗಲು ಮುಂದೆ. ನಾನು ಉಂಬಲ್ಲ, ಎದ್ದು ಹೋಗ್ತೀನಿ.
ನೋಡಿರೆ, ಇಂಥ ಕುಡುಕ್ ನನ್ನ ಮಕ್ಕಳು ನಿಮ್ಮನೆಗೆ ಒಯ್ದಾರೆ. ಬಾಡ್ನೆಸ್ರು ದಿನ ಹಿಂಗೆ ಕುಡ್ಕೊಂಬಂದು ರೋಸದ್ ನೋಡು. ಈಗ ನಾನು ಏನೋ ಅಂದೆ ಅಂತಾನ, ಅಲ್ಲೇ ನಮ್ಮ ಉಮ್ದಂಗೆ ಎದ್ದು ಹೋಗ್ತೀನಿ ಅಂತಾನೆ. ಇಂಥ ನನ್ನ ಮಕ್ಳಿದ್ರೆ ಕಮೆಂಟ್ ಮಾಡ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ಶಿರಾ ಜಾಣರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ, ಮರಿದಂಗೆ ಇವಾಗಲೇ ಸಬ್ಸ್ಕ್ರೈಬ್ ಆಗ್ರಿ, ಮರಿಬ್ಯಾಡ್ರಿ.